ಭೂತಯ್ಯನ ಮಗ ಅಯ್ಯು ಸಕ್ಸಸ್ ಪಯಣದಲ್ಲಿದ್ದ ಶಿವಣ್ಣ. ಹಾಗಾದ್ರೆ ವಿಷ್ಣುದಾದ ಜೊತೆ ಅಣ್ಣವರ ಮಗ ಇದ್ರ ನೋಡ್ಕೊಂಡ್ ಬನ್ನಿ. ಶಿವರಾಜ್ ಕುಮಾರ್ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳಿದ್ದಾರೆ. ಇದು ಯಾರಿಗೂ ಗೊತ್ತೇ ಇಲ್ಲದ ಸ್ಟೋರಿಯಾಗಿದೆ. ಇದರಲ್ಲಿ ವಿಷ್ಣುವರ್ಧನ್ ಮತ್ತು ಶಿವಣ್ಣನ ನಡುವಿನ ಬಾಂಧವ್ಯದ ಕತೆ ಇದೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಇತ್ತೀಚೆಗೆ ಒಂದು ವಿಷಯವನ್ನ ಶೇರ್ ಮಾಡಿದ್ದಾರೆ. ಮನಸಾರೆ ಮಾತನಾಡುತ್ತಲೇ ಸುಮಾರು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಯಾರಿಗೂ ಗೊತ್ತಿರದ ವಿಷಯವನ್ನ ಹೇಳಿಕೊಂಡಿದ್ದಾರೆ. ಹಾಗೆ ಹೇಳಿಕೊಳ್ಳುವ ಸಮಯದಲ್ಲಿ ಭೂತಯ್ಯನ ಮಗ ಅಯ್ಯು ಚಿತ್ರದ ಒಂದು ಸ್ಟೋರಿ ಹಂಚಿಕೊಂಡಿದ್ದಾರೆ. ಇದು ನಿಜಕ್ಕೂ ಯಾರಿಗೂ ಗೊತ್ತೇ ಇಲ್ಲ. ಭೂತಯ್ಯನ ಮಗ ಅಯ್ಯು ಚಿತ್ರದಲ್ಲಿ ವಿಷ್ಣುವರ್ಧನ್ ಅಭಿನಯಿಸಿದ್ದಾರೆ. ಲೋಕೇಶ್ ಅವರು ಪ್ರಮುಖ ಪಾತ್ರದಲ್ಲಿಯೇ ಇದ್ದಾರೆ. ಇವರ ಈ ಚಿತ್ರ 1974 ಫೆಬ್ರವರಿ 2ರಂದು ರಿಲೀಸ್ ಆಗಿದೆ. ಈ ಚಿತ್ರವನ್ನ ಸಿದ್ದಲಿಂಗಯ್ಯ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಈ ವರ್ಷದ ಫೆಬ್ರವರಿ 2ಕ್ಕೆ ಈ ಚಿತ್ರ ಬಂದು 52 ವರ್ಷ ಆಗುತ್ತದೆ. ಹಾಗೆ ಈ ಚಿತ್ರ ಹಿಟ್ ಕೂಡ ಆಗಿತ್ತು. ಅಷ್ಟೇ ಅಲ್ಲ, 100 ದಿನ ಓಡಿದೆ. ಇದರ ಸಂಭ್ರಮ ಎಲ್ಲೆಡೆ ಹರಿದಾಡ್ತಿದೆ. ವಿಷ್ಣುವರ್ಧನ್ ಅವರ ಈ ಚಿತ್ರದ ಸಕ್ಸಸ್ ಪಯಣ ರಾಜ್ಯದ ಎಲ್ಲೆಡೆ ಪಸರಿಸಿದೆ. 100 ದಿನದ ಈ ಸಡಗರದಲ್ಲಿ ರಾಜ್ಪುತ್ರ ಕೂಡ ಭಾಗಿಯಾಗಿದ್ದಾರೆ. ಹೌದು, ರಾಜ್ಕುಮಾರ್ ಅವರ ಹಿರಿಯ ಪುತ್ರ ಶಿವರಾಜ್ ಕುಮಾರ್ ಅವರು ಈ ಒಂದು ಸಕ್ಸಸ್ ಪಯಣದಲ್ಲಿ ವಿಷ್ಣು ಜೊತೆಗೆ ಓಡಾಡಿದ್ದಾರೆ. ಚಿತ್ರದ 100 ದಿನದ ಸೆಲೆಬ್ರೇಷನ್ ರಾಜ್ಯದ ಯಾವ ನಗರದಲ್ಲಿ ನಡೆದಿದೆಯೋ ಅಲ್ಲಿ ಹೋಗಿದ್ದಾರೆ. ಭೂತಯ್ಯನ ಮಗ ಅಯ್ಯು ಸಿನಿಮಾ ರಿಲೀಸ್ ಆಗಿತ್ತು. 100 ದಿನ ಕೂಡ ಓಡಿತ್ತು. ಇದರ ಸೆಲೆಬ್ರೇಷನ್ ರಾಜ್ಯದೆಲ್ಲೆಡೆ ನಡೆದಿದೆ. ಆ ಸಮಯದಲ್ಲಿ ವಿಷ್ಣುವರ್ಧನ್ ಅವರ ಜೊತೆಗೆ ನಾನು ಎಲ್ಲೆಡೆ ಸುತ್ತಿದ್ದೇನೆ ಅಂತಲೇ ಶಿವಣ್ಣ ಹೇಳ್ಕೊಂಡಿದ್ದಾರೆ. ವಿಷ್ಣುವರ್ಧನ್ ಅವರ ನಾಗರಹಾವು ಚಿತ್ರದ ಬಗ್ಗೆ ಶಿವಣ್ಣ ಹೇಳಿದ್ದಾರೆ. ಮದ್ರಾಸ್ನ ಸಫಾಯರ್ ಥಿಯೇಟರ್ ಅಲ್ಲಿ ಈ ನಾಗರಹಾವು ಚಿತ್ರದ ಪ್ರೀಮಿಯರ್ ಶೋ ಇತ್ತು. ಅಲ್ಲಿ ಚಿತ್ರವನ್ನ ನೋಡಿದ ಶಿವಣ್ಣ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಡೈರೆಕ್ಟರ್ ಪುಟ್ಟಣ್ಣ ಕಣಗಾಲ್ ಅವರಿಗೆ ಶಿವಣ್ಣ ಆಗ ನೇರವಾಗಿಯೇ ಹೇಳಿದ್ರು, ಈ ಚಿತ್ರ ತುಂಬಾನೇ ಚೆನ್ನಾಗಿದೆ, ನಿಮ್ಮ ಚಿತ್ರದ ನಾಯಕ ನಟ ತುಂಬಾನೇ ಚೆನ್ನಾಗಿದ್ದಾರೆ ಅಂತಲೂ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಭೂತಯ್ಯನ ಮಗ ಅಯ್ಯು ಚಿತ್ರದ 100 ದಿನದ ಸೆಲೆಬ್ರೇಷನ್ ಅಲ್ಲಿ ವಿಷ್ಣುದಾದ ಜೊತೆ ಶಿವರಾಜ್ ಕುಮಾರ್ ಕೂಡ ಭಾಗಿಯಾಗಿರುವುದು ಬಹಳ ಸಂತಸ ಅಂತ ಶಿವರಾಜ್ ಕುಮಾರ್ ತಿಳಿಸಿದ್ದಾರೆ.